ತುಮಕೂರು ಜಿಲ್ಲೆಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಘಟಕದ ನೂತನ ಅಧ್ಯಕ್ಷರಾಗಿ ಎನ್ ನರಸಿಂಹರಾಜುರವರನ್ನು ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ ಪರಶಿವಮೂರ್ತಿ ಹಾಗೂ ರಮೇಶ್ ಎಚ್ಇಿ ಅವರು ನಾಮಪತ್ರ ಹಿಂಪಡೆದು ಎನ್ ನರಸಿಂಹರಾಜು ಅವರಿಗೆ ಬೆಂಬಲ ನೀಡಿದ್ದಾರೆ ಇಂದಿನ ಎಲ್ಲ ಚುನಾವಣೆಗಳಿಗಿಂತ ಅತ್ಯಂತ ಸ್ಪರ್ಧಾತ್ಮಕವಾಗಿ ಮತ್ತು ವಿಶೇಷವಾಗಿ ನಡೆದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚುನಾವಣೆ ತೀವ್ರ ಕುತೂಹಲ ಕೆರಳಿಸಿತ್ತು ಜಿಲ್ಲಾ ಘಟಕದ ಅಧ್ಯಕ್ಷ ಸ್ಥಾನ ರಾಜ್ಯ ಪರಿಷತ್ ಸದಸ್ಯ ಸ್ಥಾನ ಮತ್ತು ಖಜಾಂಚಿ ಸ್ಥಾನಕ್ಕೆ ಮಾತ್ರ ಡಿಸೆಂಬರ್ ನಾಲ್ಕರಂದು ಚುನಾವಣೆ ನಡೆಯಬೇಕಿತ್ತು ಈ ಮೂರು ಸ್ಥಾನಗಳಿಗೆ ತಲಾ ಮೂವರು ನಾಮಪತ್ರ ಸಲ್ಲಿಸಿದರು ಕೊನೆ ಗಳಿಗೆಯಲ್ಲಿ ಅಧ್ಯಕ್ಷ ಸ್ಥಾನ ಸೇರಿದಂತೆ ಎಲ್ಲ ಸ್ಥಾನಗಳಿಗಿಂತಲೂ ಒಬ್ಬೊಬ್ಬರ ಹೊರತಾಗಿ ಉಳಿದೆಲ್ಲ ಅಭ್ಯರ್ಥಿಗಳು ಸ್ಪರ್ಧೆಯಿಂದ ಅಭ್ಯರ್ಥಿಗಳು ಹಿಂದೆ ಸರಿದು ಚುನಾವಣೆಗೆ ಮೊದಲೇ ಸಂಘದ ಅಧ್ಯಕ್ಷರಾಗಿ ಎನ್ ನರಸಿಂಹರಾಜು ರಾಜ್ಯ ಪರಿಷತ್ ಸದಸ್ಯರಾಗಿ ಗಂಗಾಧರ್ಗಟ್ಟಿ ಹಾಗೂ ಖಜಾಂಚಿಯಾಗಿ ಡಿಆರ್ ಹರೀಶ್ ಕುಮಾರ್ ಇವರ ಅರವಿರೋಧ ಆಯ್ಕೆಯಾಗಿದ್ದಾರೆ ಎಂದರು ಸರ್ಕಾರಿ ನೌಕರರ ಸಮಸ್ಯೆಗಳ ನಿವಾರಣೆಗೆ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸುತ್ತೇನೆ ಎಂದು ನೂತನ ಅಧ್ಯಕ್ಷ ಎನ್ ನರಸಿಂಹರಾಜು ಹೇಳಿದ್ದಾರೆ ಇಂದು ಜಿಲ್ಲಾ ಸರ್ಕಾರಿ ನೌಕರರ ಭವನದ ಅವರ ಅನೇಕ ಅಭಿಮಾನಿಗಳು ನರಸಿಂಹರಾಜು ಅವರಿಗೆ ಅಭಿನಂದನೆ ಸಲ್ಲಿಸಿದರು ಸ್ವೀಕರಿಸಿದ ಅವರು ಮಾತನಾಡಿ ನನ್ನ ಮೇಲೆ ವಿಶ್ವಾಸವಿಟ್ಟು ಎರಡನೇ ಬಾರಿ ಅವಿರೋಧವಾಗಿ ಆ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲು ಸಹಕರಿಸಿದ ಸಂಘದ ತಾಲೂಕು ಅಧ್ಯಕ್ಷರು ನಿರ್ದೇಶಕರಿಗೆ ಸರ್ಕಾರಿ ನೌಕರರಿಗೆ ಧನ್ಯವಾದ ತಿಳಿಸಿದರು ಪರಸ್ಪರ ಸಹಮತದಿಂದ ಮೂರು ಸ್ಥಾನಗಳಿಗೂ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದ್ದು ಈ ಮೂಲಕ ಜಿಲ್ಲಾ ಸರ್ಕಾರಿ ನೌಕರರ ಸಂಘ ರಾಜ್ಯದಲ್ಲಿಯೇ ಮಾದರಿ ಸಂಘ ಎಂದು ಹೆಸರು ಮಾಡಿದೆ ಎಂದು ಅವರು ಹೇಳಿದರು ಎರಡನೇ ಬಾರಿ ಅವಿರೋಧವಾಗಿ ಆಯ್ಕೆಯಾದ ನರಸಿಂಹರಾಜ್ ಅವರು ಸರ್ಕಾರಿ ನೌಕರರ ಉತ್ತಮ ಸೇವೆ ಸಲ್ಲಿಸುವ ಮೂಲಕ ಆಯ್ಕೆಯಾಗಿರುವುದು ನನಗೆ ಸಂತಸ ತಂದಿದೆ ಎಂದರು ಇದೀಗ ಜಿಲ್ಲೆಯಲ್ಲಿ ಅವಿರೋಧ ಆಯ್ಕೆಯಾಗುವ ಮೂಲಕ ನೌಕರರ ಸಂಘದಲ್ಲಿ ಯಾವುದೇ ಬಣವಿಲ್ಲ ಎಂಬುದನ್ನು ಸಾಬೀತುಪಡಿಸಿದ್ದಾರೆ ಎಂದರು ಇದೇ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷ ಷಡಕ್ಷರಿ ಹಿರಿಯ ರಾಜ್ಯ ಉಪಾಧ್ಯಕ್ಷ ಬಸವರಾಜು ನಿರ್ದೇಶಕ ಆರ್ ಪರಮೇಶ್ ಶಿವಮೂರ್ತಿ ಜಿಲ್ಲಾ ಕ್ರೀಡಾ ಕಾರ್ಯದರ್ಶಿ ಇರ್ಫಾನ್ ಅಹಮದ್ ನೂತನ ಅಧ್ಯಕ್ಷರಿಗೆ ಪದಾಧಿಕಾರಿಗಳು ನಿರ್ದೇಶಕರು ನೌಕರರು ಸನ್ಮಾನಿಸಿ ಅಭಿನಂದನೆ ಸಲ್ಲಿಸಿದರು ಯಾವ ಟ್ರೈನ್ ಇದೆ ಯಾವ ಟ್ರೈನ್ ಇದೆ ಹಿಂದೆ ಫಾಲೋ ಮಾಡ್ಕೊಂಡು ಹೋಗ್ಬೇಕು ನಮ್ಮನ್ನ ನಮ್ಮನ್ನ ಗುರುತುಂಬಿಸಿ ನೀವು ಆ ಫೈಲ್ ಅನ್ನ ಫಾಲೋ ಮಾಡಬೇಕು ನೀವು ಈ ಕೆಲಸ ಮಾಡಬೇಕು ಅಂತ ಹೇಳ್ತಕ್ಕಂತ ಒಬ್ಬ ಚಂದ್ರ ಒಬ್ಬ ಏನು ಚಾಣಕ್ಯ ಒಂದು ನೌಕರ ಪರವಾಗಿ ಕೆಲಸ ಮಾಡ್ತಕ್ಕಂತ ಅಧ್ಯಕ್ಷ ಯಾರಾದ್ರೂ ಇದ್ರೆ ಅದು ಸಮಾಜ ಶರಣಶೈಲಿ ಅವರು ಅಂತ ಹೇಳಿ ನಾನು ಅನುಭವಿಸಿದ್ದೇನೆ ಅದು ಕೂಡ ನಮ್ಮ ಸ್ನೇಹಿತರು ಬಹಳ ಜನ ಇದ್ದಾರೆ ದುಷ್ಟರು ಎಲ್ಲೂ ಎಲ್ಲ ರೀತಿಯಲ್ಲೂ ಕೂಡ ಮಹಾಭಾರತದ ದುಷ್ಟಶಕ್ತಿ ರಾಜ್ಯಾಧ್ಯಕ್ಷರಾಗಿ ಅನೇಕ ನೌಕರರ ಬೇಕು ಬೇಡಿಕೆಗಳನ್ನು ಈಡೇರಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಡಾಕ್ಷರಿ ಸಾಹೇಬ್ರವರಿಗೂ ಕೂಡ ಎಮ್ಎಲ್ಎರ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತೇನೆ ಹಾಗೆ ಹಿರಿಯ ಉಪಾಧ್ಯಕ್ಷರಾದಂತಹ ಬಸವರಾಜ ಸರ್ ಅವರು ಕೂಡ ಉಪಸ್ಥಿತರಿದ್ದಾರೆ ಅವ್ರಿಗೂ ಕೂಡ ಎಂಎಲ್ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತೇನೆ ಹಾಗೆ ಕುಣಿಗನ್ನ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಅಂತ ಶಿವಣ್ಣ ಅವರು ಉಪಸ್ಥಿತರಿದ್ದಾರೆ ಅವರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಅಧ್ಯಕ್ಷ ಅಂತ ಉಪಸ್ಥಿತರಿದ್ದಾರೆ ಅವರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸಿದ್ದೇನೆ ಹಾಗೆ ಚಿಕ್ಕೂರಿನ ತಾಲೂಕ ಅಧ್ಯಕ್ಷ ಅಂತ ಸ್ನೇಹಿತರು ಅಂತ ರಮೇಶ್ ಅವರು ಉಪಸ್ಥಿತರಿದ್ದಾರೆ ಅವರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸಿದ್ದೇನೆ ಹಾಗೆ ಚಿಕ್ಕನಹಳ್ಳಿ ತಾಲೂಕಿನ ಅಧ್ಯಕ್ಷ ಅಂತ ಹರ್ಷಮೂರ್ತಿಯವರು ಅವರಿಗೂ ಕೂಡ ಆತ್ಮೀಯ ಅಂದ್ರೆ ನಾವೇ ಜಿಲ್ಲಾಧ್ಯಕ್ಷಗಳು ತಾಲೂಕು ಅಧ್ಯಕ್ಷಗಳು ಅಷ್ಟೇ ಅಲ್ಲ ಅವ್ರ ಜೊತೆ ಟೀಮ್ ಇರಬೇಕು ಸಮನ್ವಯತೆ ಇರಬೇಕು ಎಲ್ಲರೂ ಕೂಡ ಬರಬೇಕು ಇಡೀ ರಾಜ್ಯದಲ್ಲಿ ಯಾವ ಸಂಘದಲ್ಲೂ ಕೂಡ ಒಂಬೈನೂರ ಎಪ್ಪತ್ತೊಂದು ಜನ ಸ್ಟೇಟ್ ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ ಮಾಡೋದು ಯಾರಾದರೂ ಕೂಡ ಜನರು ಮಾಡಿ ಸಾವಿರ ಜನ ಮಿನಿಮಮ್ ಇರ್ತಾರೆ ಐನೂರು ಜನ ಇರ್ತಾರೆ ಸ್ಟೇಟ್ ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ ಮೂರು ತಿಂಗಳಿಗೊಮ್ಮೆ ಮೀಟಿಂಗ್ ಮಾಡೋದರಲ್ಲಿ ಒಂಬೈನೂರ ಎಪ್ಪತ್ತೊಂದು ಜನ ಯಾವುದಾದ್ರೂ ಸಂಘದಲ್ಲಿ ಇಡೀ ದೇವದಲ್ಲಿ ಎಲ್ಲೂ ಕೂಡ ಇಲ್ಲ ಅದಿದ್ರೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ಸಂಘ ಎಲ್ಲ ಕೇಳ್ತಾರೆ ಅಧ್ಯಕ್ಷರಾಗಿ ಒಂಬೈನೂರ ಎಂಬತ್ತೊಂದ್ ಜನ ಊಟ ಹೆಂಗ್ ಮಾಡಿಸ್ತೀರಾ ಅವ್ರ ಮೀಟಿಂಗ್ ಹೆಂಗೆ ತಲೆ ಒಂದು ಪ್ರಶ್ನೆ ಕೇಳ್ತಾರೆ ಸರ್ ಯಾಕೆ ಬೇಕು ಅವರು ಕಲಂಚಿನ ಆಗ್ಬೇಕು ತಾಲೂಕಿನಲ್ಲಿ ರಾಜ್ಯ ಪರಿಷತ್ ಆಗ್ಬೇಕು ಅಧ್ಯಕ್ಷ ಸಾಕಲ್ಲ ಹಂಗೆಲ್ಲ ಸಮನ್ವಯತೆ ಇರಬೇಕು ವಿಷಯ ಗೊತ್ತಾಗಬೇಕು ಸಂಘಟನೆಯನ್ನು ಕೆಲಸ ಮಾಡ್ತೀವಿ ಖಜಾನ್ಸಿಗೂ ಗೊತ್ತಾಗ್ಬೇಕು ಅಧ್ಯಕ್ಷ ಗೊತ್ತಾಗ್ಬೇಕು ಅಲ್ಲಿನ ಸೆಕ್ರೆಟರಿ ಗೊತ್ತಾಗಬೇಕು ಅವ್ರ ಜಿಲ್ಲೆಗೆ ಬರ್ಬೇಕು ಕೂತ್ಕೊಳ್ಬೇಕು ಜಿಲ್ಲೆಯಲ್ಲಿ ಅರವತ್ತಾರು ಜನ ಡೈರೆಕ್ಟ್ ಅಲ್ಲ ಇವತ್ತು ಆರು ತಾಲೂಕುಗಳೂ ಕೂಡ ಸೇರಿ ಇಪ್ಪತ್ತಾರು ಜನ ಕೂಡ ಅಡಿಷನಲ್ ಆಗ್ತಾರೆ ತಾಲೂಕು ಅಧ್ಯಕ್ಷ ಮಾತ್ರ ಡಿಸ್ಟಿಕ್ ಗೆ ಗೊತ್ತಾ ಇದ್ರು ಈಗ ಅವ್ರ ಜೊತೆ ನಾಲ್ಕು ಜನರು ಕೂಡ ಡಿಸ್ಟ್ರಿಕ್ ಮೀಟಿಂಗ್ ಬರ್ಬೇಕು ಯಾಕೆ ಅಂದ್ರೆ ಒಂದು ಸಂಘಟನೆ ಬೆಳಿಬೇಕು ಅನ್ನುವಂತ ಕಾರಣಕ್ಕಾಗಿ ಯಾಕೆ ವ್ಯವಸ್ಥೆಗಳನ್ನು ಮಾಡಿದೀವಿ ಅಂದ್ರೆ ಸಂಘ ಬೆಳಿಬೇಕು ಅವೆಲ್ಲ ಸಂಘಟಿತರಾಗಬೇಕು ಸಮಸ್ಯೆಗಳ ಜೊತೆ ಧ್ವನಿ ಎತ್ಕಬೇಕು ಅನ್ನುವಂತ ಕಾರಣಕ್ಕಾಗಿ ಈ ಒಂದು ಸಮನ್ವಯತೆ ಸಾಧಿಸಬೇಕಂತ ಹೇಳಿ ಮಾಡುವಂತ ಈ ರೀತಿಯಾಗಿ ಒಂದು ಹೊಸ ಮಾಡಿ ಇತರ ಮಾಡಿಂಗ್ ಪವರ್ ಮೊದಲು ಐನೂರು ಓಟಿಂಗ್ ಕವರ್ ನಾನು ಫಸ್ಟ್ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಆದಾಗ ನೂರ ಇಪ್ಪತ್ತು ರಾಜ್ಯಾಧ್ಯಕ್ಷ ಆಯ್ಕೆ ಮಾಡ್ತಾ ಇದ್ದಾರೆ ಎಷ್ಟು ಜನ ನೂರ ಇಪ್ಪತ್ತು ಬೆಂಗಳೂರು ಜಿಲ್ಲಾಧ್ಯಕ್ಷ ಮೂವತ್ತು ಮತ್ತೆ ನಾವು ಬಂದಾಗ ಚೇಂಜ್ ಆಗಿದ್ದು ಐನೂರ ಇಪ್ಪತ್ತು ಜನ ತಗೊಂಡ್ಬಂದಿವಿ ಮತ್ತದನ್ನ ಐನೂರ ಇಪ್ಪತ್ತು ಇಪ್ಪತ್ತ ಈ ಎಲೆಕ್ಷನ್ ಹತ್ತೊಂಬತ್ತರಲ್ಲಿ ಆಯ್ತು ಈ ಎಲೆಕ್ಷನ್ ಅಲ್ಲಿ ಒಂಬೈನೂರ ಎಂಬತ್ತು ಜನ ಇರಬೇಕು ವೋಟಿಂಗ್ ಪವರ್ ಇರಬೇಕು ಅವ್ರಿಗೆ ಅವ್ರ ಸಮರ್ಥನ ಆಯ್ಕೆ ಮಾಡಬೇಕು ನಾನು ಮುಂದೆ ಯೋಚನೆ ಮಾಡ್ತಾ ಇದ್ದೀನಿ ನರಸಿಂಹರಾಜ ಯೋಜನೆ ಮಾಡಿದಾಗ ನೆಕ್ಸ್ಟ್ ರಾಜ್ಯಾಧ್ಯಕ್ಷ ಆಯ್ಕೆ ಆಗಬೇಕು ಅಂದ್ರೆ ಆರು ಲಕ್ಷ ಜನರಿಂದ ಆಯ್ಕೆ ಆಗಬೇಕು ಅಂತ ಯೋಜನೆ ಮಾಡ್ತಾ ಇದ್ದೀನಿ ನಾನು ಆರು ಲಕ್ಷ ಜನಗಳಿಂದ ಆಯ್ಕೆ ಮಾಡಬೇಕು ಅವ್ರ ಆಯ್ಕೆ ಮಾಡಬೇಕು ಜಿಲ್ಲಾ ಅಮೆರಿಕು ಜಿಲ್ಲಾಧ್ಯಕ್ಷ ಆಯ್ಕೆ ಮಾಡ್ಬೇಕಾದ್ರೆ ಇವ್ರೆ ತಾಲೂಕಿನ ಮಾಡ್ಲಿ ಗೊತ್ತಾಗ್ಬೇಕಲ್ಲ ಆ ತರದ ಒಂದು ವ್ಯವಸ್ಥೆ ತರಬೇಕು ಅನ್ನುವಂತ ಯೋಚನೆ ಕೂಡ ಅಂದ್ರೆ ಇದೆಲ್ಲ ಸುಧಾರಣೆಯ ಭಾಗ ಅಂದ್ರೆ ಒಬ್ಬ ಸಾಮಾನ್ಯ ನೌಕರ ಕೂಡ ಒಬ್ಬ ಜಿಲ್ಲಾಧ್ಯಕ್ಷನ ಆಯ್ಕೆ ಮಾಡಬೇಕು ತಾಲೂಕು ಅಧ್ಯಕ್ಷನ ಆಯ್ಕೆ ಮಾಡಬೇಕು ಸೊ ಅಲ್ಲಿ ನಲ್ಲಿ ನಲ್ಲಿ ಬರೋದ್ರಲ್ಲಿ ಏನೇನಾಗುತ್ತೆ ಅಂತ ನಿಮ್ಗೆಲ್ಲರೂ ಕೂಡ ಗೊತ್ತಿದೆ ಸೊ ಇದ್ರ ನಡುವೆ ಈ ಕೆಲಸವನ್ನ ನಾವು ಮಾಡಿದ್ದೇವೆ ಸಾಕಷ್ಟು ಮಧ್ಯದಲ್ಲಿ ಇಪ್ಪತ್ತೈದು ಪೇಜ್ ಬೈಲಾಯ್ತು ಏನೂ ಇರಲಿಲ್ಲ ಹಿಂಗ್ರಿಂಗೆ ಹಿಂಗ್ರಂಗೆ ಇವತ್ತೇನಲ್ಲ ಬಯಲ ಇಟ್ ಮಾಡಿ ಎಲೆಕ್ಷನ್ ಹೋಗಿದ್ರೆ ಎಲೆಕ್ಷನ್ ಮಾಡೋಕಾಗ್ತದೆ ಬರೀ ಸ್ಟೇಷನ್ ಸಿಕ್ಕಾಯ್ತು ಇವತ್ತು ನಾವು ಬೈಲ ನೂರ ಇಪ್ಪತ್ ಮೂತ್ ಪೈಜ್ ತುಂಬಾ ಪಾರದರ್ಶಕವಾಗಿ ಮಾಡೋದ್ರಿಂದ

నెచ్చిన ఎలా నిర్దేశకర్ రాజ్యపక్ష రాజకీయ దీర ఇతర నగరీ ఆత్మీయ స్వాగత అనేక జన మొదలై బారీ సే విశేష స్వాగత నన్న చునవణ ప్రారంభమూ నూ రాజే పదే పదే ಸರ್ ಒಮ್ಮೆ ಅಧ್ಯಕ್ಷ ಆದರು ಮತ್ತೆ ಆಗ್ಬಾರ್ದು ಇದೊಂದು ಮಾಡೋಣ ಸರ್ ಅಂತ ಚಿಕ್ಕಮಗಳೂರು ಸಭೆಯ ಅಧ್ಯಕ್ಷರು ಅದೇನು ತೀರ್ಮಾನ ಬರ್ತದೆ ಅವರು ಅಳ್ಕೊಳ್ತಾರೆ ನಾನು ಹೇಳಿದಂಗೆ ನಾನು ಇದಕ್ಕೆ ಮಂಡನೆ ಮಾಡಿದ್ದು ಯಾರು ಕೂಡ ಬರ್ಲೇ ಇಲ್ಲ ಮೆಜಾರಿಟಿ ಆಲ್ಮೋಸ್ಟ್ ಮೂವತ್ತೈದು ಜನ ಇದ್ದೀನಿ ನಾವು ನನ್ನ ಇದು ಆಗಲಿಲ್ಲ ಯಾಕೆ ಹೇಳಿದೆ ಯಾಕೆಂದ್ರೆ ನಾನು ಬೋರ್ಡ್ ನೋಡಿರ್ಬೇಕು ನೀವು ಅಧ್ಯಕ್ಷರು ಬೋರ್ಡ್ ನೋಡಿ ಗೊತ್ತಾಗ್ತದೆ ಒಬ್ಬ ವ್ಯಕ್ತಿ ಸರ್ಕಾರ ನಂತರ ಇಪ್ಪತ್ತೈದು ವರ್ಷ ಒಬ್ಬ ಅಧ್ಯಕ್ಷ ಅಂದ್ರೆ ಹೊಸರಿಗೆ ಅವಕಾಶ ಇರ್ತದೆ ಇಪ್ಪತ್ತ ಅಧ್ಯಕ್ಷ ಚೆನ್ನಾಗ್ ಮಾಡೋದಿಲ್ಲ ಅಲ್ಲ ಚೆನ್ನಾಗ್ ಮಾಡೋಗಿದ ಅದ್ರ ಬಗ್ಗೆ ನಾನು ಮಾತಿಲ್ಲ ಸಂಘ ಇವತ್ತು ಶಕ್ತಿಯಾಗಿ ತುರ್ತು ಜಿಲ್ಲೆಯಲ್ಲಿ ಬೆಳೀತು ಅಂತಂದ್ರೆ ಕಾರಣ ಕೂಡ ಇಲ್ಲ ಆದ್ರೆ ಅವಕಾಶ ಅಥವಾ ಯಾರು ಬರಲಿವೋ ಆ ಟೈಮಲ್ಲಿ ಅಥವಾ ಇನ್ನೊಬ್ರು ಯಾರು ಆಪರೇಷನ್ ಬರಲಿವೋ ಅಥವಾ ಅವ್ರೆ ಚೆನ್ನಾಗಿ ಮಾಡ್ತಕ್ಕಂಥ ನಾನು ಸ್ಪರ್ಧೆ ಎರಡ್ ಸಾವಿರದ ಆರಲ್ಲಿ ಸ್ಪರ್ಧೆ ಮಾಡೋದ್ರೆ ಸುಮ್ಮನೆ ನಾನು ಚುನಾವಣೆ ಮಾಡಿದೆ ಅನ್ಕೊಂಡೆ ಚುನಾವಣೆ ಬೇಕಿದ್ದ ಅಂತ ಒಂದು ಸಂದರ್ಭದಲ್ಲಿ ಯಾಕೆ ದ್ವೇಷ ಬೀಳ್ತದೆ ಕಷ್ಟ ಮಾಡ್ತಾರೆ ಎಲ್ಲ ಮನೆ ತಗೋಬೇಕು ಕೈ ಹಿಡಿಬೇಕು ಎಲ್ಲಾ ಬಹಳ ನಡೀತು ಅವತ್ತೆ ಅನ್ಕಂಡು ನಾನು ಚುನಾವಣೆ ಬೇಕಿಲ್ಲ ಅಂತ ಅದು ಒಂದು ಭಾಗ ಇಟ್ಕೊಂಡಿದೆ ಇದು ಜೊತೆಗೆ ಒಮ್ಮೆ ಅಧ್ಯಕ್ಷರು ಸಾಕು ಮತ್ತೆ ಆಗ್ಬೇಕು ಅಂತ ಹೇಳಿ ಅನ್ಕೊಂಡಿದ್ದೆ ನಾನು ಕಳೆದ ಪ್ರತಿ ಸಲ ಎಲ್ಲೂ ಬರ್ತಾ ಇದ್ದ ನನ್ನ ಸಭೆಯಲ್ಲಿ ನಂತರ ಒಂದು ಜಾಸ್ತಿ ಜನ ನನ್ನ ಸಭೆ ಮೊದಲು ಐವತ್ತು ಜನ ಬದಲು ಲಾಸ್ಟ್ ಬಿಟ್ಟಿಲ್ಲ ಹದಿಮೂರು ಜನ ಬದ್ಲು ಲಾಸ್ಟ್ ಮೀಟಿಂಗ್ ನಾವು ಹೇಳಿದಾಗ ಅದ್ಭುತ ಏರೇಳಿ ನಾನು ಎಲ್ಲರೂ ಹೊರಗೆ ಗೊತ್ತಿದ್ರು ತಿನ್ನೇ ಕಾಣಿಸಿಲ್ಲ ನನಗೆ ನಾನು ಒಂದು ಮತ್ತೆ ಚುನಾವಣೆ ಮಾಡಿದ್ರೆ ಅನಿವಾರ್ಯ ಆಗಿದೆ ನಾನು ಹಾಕಿದ್ದೆ ಮಾಡಿದ್ರು ನಾನು ಕಳೆದ ಲಾಸ್ಟ್ ಚುನಾವಣೆಯಲ್ಲಿ ಸರ್ ಸಾಕು ಸಾಕಂತ ಕೇಳಿದ್ರು ಆದ್ರೆ ಬಾ ಅಂತ ಹೇಳಿದ್ರೆ ಅವರೇನು ಬಂದೇವ್ರಿಗೆ ಗೊತ್ತಿಲ್ಲ ಏನಿಲ್ಲ ಆದ್ರೆ ಚುನಾವಣೆಗಳು ಯಾಕೆ ಅಂದ್ರೆ ಸರ್ವೀಸ್ ಮಾಡಬೇಕು ಮೂವತ್ತೈದು ವರ್ಷ ಅಥವಾ ಮೂವತ್ತ್ ವರ್ಷ ಸಿಗ್ತದೆ ಅವ್ರೊಮ್ಮೆ ಆಗೋ ದೇಶ ಆಗಬಾರ್ದು ಎಷ್ಟು ಜನ ಹುಡುಗರು ಇದಾರೆ ನೋಡಿ ಮಂಜು ಇದ್ದಾರೆ ನಮ್ಮ ಅನೇಕ ಜನ ಹರೀಶು ಇಂತ ಹೊಸ ಹುಡುಗರು ಫಸ್ಟ್ ಟೈಮ್ ಬಂದ್ರೆ ಹುರ್ಗಿಂದ ಇದ್ದಾರೆ ನಾವ್ ಏನಾರ ಮಾಡ್ಬೇಕು ಅಂತ ಮನ್ಸಲ್ಲಿ ಅವ್ರ ಯಾಕೆ ಮಾಡಿದ್ರು ಒಂದ್ ದಿನ ಬರ್ತೀನಿ ನೋಡ ಹೊಸ ಬೇಲೆ ನಾನು ಸ್ವಲ್ಪ ತಿದ್ದುಪಡಿ ಮಾಡಿದ್ರೆ ರಾಜ್ಯ ಎರಡ್ ಟೈಮ್ ಇರಲಿ ಯಾಕೆಂದ್ರೆ ಒಂದ್ಸಲ ಇಲ್ಲ ಸರ್ ಯಾರೇ ರಾಜ ಎರಡವ್ರಿ ಒಮ್ಮೆ ಆದ್ರೆ ದೇಟ್ ಮಾಡ್ಕೋ ಅವಕಾಶ ಇದೆ ಅವಕಾಶ ಹೋಗ್ತೀವಿ ಅವ್ರು ಲೈಪುರ್ ನಮ್ಮ ಪಾರ್ಶ್ವ ಮುಖ್ಯ ಲೈಪುರ್ ಅಮ್ಯಾಧ್ಯಕ್ಷ ಚಿಕ್ಕ ಅವರು ಅದನ್ನ ಹೇಳಿದ್ರೆ ಈಗ ಇದು ನನ್ಗೂ ಅನ್ಮೆ ಆಗ್ತದೆ ಅವ್ರಿಗೂ ಅರಿಮೆ ಆಗ್ತದೆ ರಮೇಶ ಪಾರ್ಶ್ ಅವ್ರಿ ನನ್ನ ಬಗ್ಗೆ ಮಾತಾಡ್ತಿಲ್ಲ ರೀ ರಮೇಶ್ ರಮೇಶ್ ಒಪ್ಪಿರ್ತಾರೆ ನಾನು ರಮೇಶ್ ನ್ಯಾಕ್ ಸೋಲಿಲ್ಲ ಅಂತಂದ್ರೆ ರಮೇಶ್ ಚೆನ್ನಿ ನಮ್ಗೆ ಸೋಲಿಸ್ತಾ ಇಲ್ಲ ಅಂತ ನಾವು ಮಾಡಿದೀವಿ ನಾವು ಯಾಕೆ ಮಾಡಿದ್ರೆ ಇನ್ನ ನನ್ನ ಅವಧಿ ಏನ್ ಸಿಕ್ತು ಅಂತಂದ್ರೆ ಇಡೀ ರಾಜ್ಯದಲ್ಲಿ ಯಾವತ್ತು ಸಿಗ ಅವಕಾಶ ನನ್ ಸಿಕ್ಕಿತ್ತು ಇಡೀ ಟೀಮ್ ಚೆನ್ನಾಗಿತ್ರಿ ಅಧ್ಯಕ್ಷರು ಇಷ್ಟು ಪಾಸ್ಟಿವ್ ಕಸವನ್ನು ಅನ್ಕೊಂಡಿರ್ಲಿಲ್ಲ ನಾವು ನನ್ಗೂ ನಾನು ಅಧ್ಯಕ್ಷ ಓಡಾಕ್ತಿದ್ದೇವೆ ಹೋಗಿರ್ಲಿಲ್ಲ ಅಲ್ಲಿ ನಾವು ನೋಡಿದ್ವಿ ನಮ್ ಜೀವನ ಪಾಸಿಟಿವ್ ಸ್ಟಾರ್ಟ್ ಆಯ್ತು ಆಮೇಲೆ ಕೇಳಿ ಅಂತ ಕೇಳಿದ್ರು ಸರ್ ಕ್ರೀಡಾ ಕ್ರೀಡಾಕೊಂಡು ನಾನು ಸ್ಪೋರ್ಟ್ಸ್ ಮ್ಯಾನ್ ಸುಮ್ತು ರಾಜ್ಯಗಳ ಸ್ಪೋರ್ಟ್ಸ್ ಕೊಡಿ ಸರ್ ಅಂತ ಅಷ್ಟೇ ಕೇಳಿದ್ದೀನಿ ಆರೋಪ ಮಾಡಲಾಗಿತ್ತು ಅಷ್ಟೇ ಹೇಳಿದ್ರು ನಾವು ಕೂಡ ಕನ್ನಡ ಸುಮಾರು ಹತ್ತೊಂಬತ್ತು ಜನ ನಾವು ಓಡಾಡಿದೆ ಒಂದು ರಾಜ್ಯಾಧ್ಯಕ್ಷ ಆಗ್ತದೆ ಇದು ನನಗಂತ ಒಂದು ಒಬ್ಬ ಒಂದು ಅವಧಿಯ ಚುನಾವಣೆ ಆಗಬೇಕು ಎರಡನೇದು ಇನ್ನೊಬ್ಬರು ಅವಕಾಶ ಕೊಡಬೇಕು ಹೊಸ ಪ್ರತಿಭೆ ನನ್ನ ನನ್ನಾಗಿದೆ ಸುತ್ತಿರುವಂತ ಅರವತ್ತಾರು ಜನದಲ್ಲಿ ಐದು ಜನ ಆಗ್ರಿ ಐವತ್ತೊಂಬತ್ತು ಜನ ಹೊಸಿದ್ದಾರೆ ಅಂತಂದ್ರೆ ನಿಜಕ್ಕೂ ಕೇಟಲ್ವಾ ಬಂದಿರೋರು ನಾನು ಹತ್ತು ಬಂದಿ ಬಿಡಿ ಅವ್ರು ಬರ್ತಾನಿಲ್ಲ ಸಂಘ ಕೆಲಸ ಮಾಡಿದ್ದಾರೆ ಆದ್ರೆ ಬರ್ತಿರ್ಲಿಲ್ಲ ಅವರು ನಾನು ಹತ್ತು ಮಂದಿ ಪರಿಣಾಮ ಮಾಡಿ ಅಂತೇಳಿ ಹೊಸ ಹೊಸ ಮೊದಲು ಬಂದ್ರೆ ಸರ್ಕಾರ ಸರ್ಕಾರದ ಶಿಕ್ಷಿತವಾಗಿರ್ತದೆ ನನ್ನ ಭಾವನೆ ಬಹಳ ವರ್ಷ ಕ್ಯಾರೆ ಆಗ್ತದೆ ಅಂದ್ರೆ ಅವ್ರ ಅಧ್ಯಕ್ಷ ಹೊಸ ಹುಡುಗ ಬಂದಿರ್ತಾರೆ ಅಂತ ಅದು ಕೂಡ ನೋಡಿದೆ ಜಿಲ್ಲಾಧ್ಯಕ್ಷ ಅಷ್ಟು ಜೋಶ್ ನಾನಪ್ಪ ನನ್ನ ಅವಧಿ ಕಡಿಮೆ ಕಟ್ಟರು ಬಿಟ್ರೋ ಅಂತ ಹೇಳಿದ್ರೆ ಬಿಟ್ಟರು ಯಾವ ಪ್ರಶ್ನೆ ಸಪೋರ್ಟ್ ಮಾಡಿ ಕೆಲಸ ಮಾಡಿದ್ದು ಒಳ್ಳೆ ರೀತಿ ಗೌರವ ಕಲ್ಸ್ಕೊಳ್ಳೋ ಮನಸ್ಸು ಕೂಡ ಅವ್ರಿತ್ತು ಆ ರೀತಿ ನನಗೆ ಸಹಾಯ ಮಾಡಿದ್ದೀರಾ ಮತ್ತೆ ನಾನು ಯಾರು ಕೇಳಿದ್ನಲ್ಲ ಒಂದು ಮೂರು ಜನ ಬಿಟ್ಟು ಅರವತ್ತಾರು ಜನರಲ್ಲಿ ಮೂರೇ ಮೂರು ಜನ ನೋಡೋಣ ಮೂರು ಜನ ಆಯ್ತಾ ಸರ್ ನೋಡೋಣ ಸರ್ ಮಾಡ್ಬೇಕಾ ಸರ್ ಅಂತ ಆದ್ರೆ ಎಲ್ಲರೂ ಕೂಡ ಆಯ್ತಾ ಸರ್ ಒಳ್ಳೆ ಮಾಡಿದ್ರೆ ನೀವು ನಾನು ಓಟ್ ಆಗ್ತೀನಿ ಅಂತ ಹಂಡ್ರೆಡ್ ಪರ್ಸೆಂಟ್ ಕೇಳಿದ್ರು ಇದು ನಾವು ಮಾಡಿದಂತ ಒಳ್ಳೆ ಕೆಲಸಗಳನ್ನ ನಮ್ಮ ಇವತ್ತು ನೆನೆಸ್ತವೆ ಇದು ಕೂಡ ಏನಿದೆ ಶಿಕ್ಷಕ ಚುನಾವಣೆ ಬಂದಪ್ಪ ನಾವು ಅಭಿವೃದ್ಧಕ್ಕೆ ಬನ್ನಿ ಬಹಳ ಸಾಹಸ ಕೊಟ್ಟಿ ನಾವು ಬೆಳಗ್ಗೆ ಸದ್ಯರು ಇದು ಕೂಡ ಆಗಿಲ್ಲ ಯಾಕೆಂದ್ರೆ ಜನ ಎಲ್ಲಾ ಮನೆ ಹತ್ರ ಕೆಲಸನೂ ಆಗುತ್ತೆ ಬಹಳ ಜನ ಸಿಕ್ಕಿರ್ಲಿಲ್ಲ ಅತಿಷ್ಟು ಅಂತ ಈಗಾಗ ಬರ್ತಾನೆ ಅವ್ರು ಏನೇ ಕೆಲಸ ಮಾಡಿಕೊಟ್ಟಿಲ್ಲ ಈಗ ಕಾಲ ಸಿಗ್ತದೆ ಇದು ಇವೆಲ್ಲ ಆಗ್ತದೆ ಚುನಾವಣೆಗಳಲ್ಲಿ ಚುನಾವಣೆಯಲ್ಲಿ ನಮ್ಮನ್ ಕೇಳಿ ನಿಂತಿಲ್ವಲ್ಲ ಬಲಿಗಳು ಅಂತಾರೆ ಯಾಕಂದ್ರೆ सर अच्छा बहुत अच्छा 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 सर अच्छा बहुत अच्छा

सर आज आते हैं सर आज आते हैं हां बैठ के चलो इंतज़ार कर हम सर 30 30